Praise lord. ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಈ ದಿನದ ದೇವರ ವಾಕ್ಯವನ್ನು ನೋಡಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತೇಳನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ. ಆಗ ಪಿಲಾತನು ತನ್ನ ಯತ್ನ ನಡೆಯುವುದಿಲ್ಲ, ಗದ್ದಲ ಮಾತ್ರ ಹೆಚ್ಚಾಗುತ್ತದೆ ಎಂದು ತಿಳಿದು ನೀರು ತಕ್ಕೊಂಡು ಜನರ ಮುಂದೆ ಕೈ ತೊಳೆದುಕೊಂಡು, ಈ ಪುರುಷನನ್ನು ಕೊಲ್ಲಿಸುವುದಕ್ಕೆ ನಾನು ಸೇರಿದವನಲ್ಲ, ನೀವೇ ನೋಡಿಕೊಳ್ಳಿರಿ ಅನ್ನಲಾಗಿ. ಲೂಕನು ಬರೆದ ಸುವಾರ್ತೆ ಇಪ್ಪತ್ತ್ಮೂರನೇ ಅಧ್ಯಾಯ ಅದರ ಇಪ್ಪತ್ತೊಂದನೇ ವಚನ. ಆದರೆ ಅವರು ಅವನನ್ನು ಶಿಲುಬೆಗೆ ಹಾಕಿಸು, ಶಿಲುಬೆಗೆ ಹಾಕಿಸು ಎಂದು ಕೂಗುತ್ತಿದ್ದರು. ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತೇಳನೇ ಅಧ್ಯಾಯ ಅದರ ಇಪ್ಪತ್ತೆಂಟನೇ ವಚನ. ಆತನ ಬಟ್ಟೆಗಳನ್ನು ತೆಗೆದುಹಾಕಿ ಕೆಂಪು ಹೊಲೆಯನನ್ನು ಹೊದಿಸಿ ಮುಳ್ಳುಬಳ್ಳಿಯಿಂದ ಕಿರೀಟವನ್ನು ಹೆಣೆದು ಆತನ ತಲೆಯ ಮೇಲೆ ಇಟ್ಟು ಬಲಗೆ ಬಲಗೈಯಲ್ಲಿ ಬೆತ್ತನ್ನು ಬೆತ್ತವನ್ನು ಕೊಟ್ಟು ಆತನ ಮುಂದೆ ಮೊಣಕಾಲೂರಿ, ಯೆಹೂದ್ಯರ ಅರಸನೇ, ನಿನಗೆ ನಮಸ್ಕಾರ ಎಂದು ಆತನನ್ನು ಪರಿಹಾಸ್ಯ ಮಾಡಿದರು. ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಲ್ಲಿ ನಾವು ನೋಡುವಾಗ ಪಿಲಾತನು ತನ್ನ ಯತ್ನ ಅಂದರೆ ಪಿಲಾತನು ಜನರ ಮನಸ್ಸನ್ನು ಬದಲಾಯಿಸೋದಕ್ಕಾಗೋದಿಲ್ಲ ಅಂತೇಳಿ ಮಾಡ್ದ. ತನ್ನ ನೀರನ್ನು ತೆಗೆದುಕೊಂಡು ಕೈಯನ್ನು ಜನರ ಮುಂದೆ ಕೈಯನ್ನು ತೊಳೆದುಕೊಳ್ತಾ ಇದ್ದ. ಈ ಪುರುಷನಲ್ಲಿ ಕೊಲ್ಲಿಸೋದಕ್ಕೆ ನಾನು ಸೇರಿದವನಲ್ಲ ಅಂತೇಳಿ ಮಾಡ್ದ. ನಾನು ಈ ಈತನ ಸಾವಿಗೆ ಕಾರಣ ಆಗೋದಿಲ್ಲ ಅಂತ ಹೇಳ್ದ. ಅವ್ರು ಹೇಳುವಾಗ ಜನರು ಏನು ಮಾಡಿದ್ರು, ಆ ಜನರಿಗೆ ಹೇಳ್ದ, ನೀವೇ ನೋಡಿಕೊಳ್ಳಿರಿ ಅಂತ ಹೇಳುವಾಗ ಅವ್ರೇನು ಜನರು ಅಂತಾರೆ, ನಾವು ಆತನನ್ನು ಶಿಲುಬೆಗೆ ಹಾಕಿಸು, ಶಿಲುಬೆಗೆ ಹಾಕಿಸು ಎಂದು ಕೂಗ್ತಾ ಇದ್ರು. ಇಲ್ಲಿ ಇಪ್ಪತ್ತಾರು ವರ್ಷ ನೋಡೋದಾದರೆ ಬರಬ್ಬನನ್ನು ಅವರಿಗೆ ಬಿಟ್ಟುಕೊಟ್ಟು ಯೇಸುವನ್ನು ಕೊರಡೆಗಳಿಂದ ಹೊಡೆಸಿ ಶಿಲುಬೆಗೆ ಹಾಕುವುದಕ್ಕೆ ಒಪ್ಪಿಸಿದನಂತೆ. ನಾವು ನೋಡೋದಾದರೆ ಇಲ್ಲಿ ಇಪ್ಪತ್ತೆಂಟು ವರ್ಷದ ಕೆಳಗಡೆ ನೋಡೋದಾದರೆ ಆತನ ಬಟ್ಟೆಗಳನ್ನು ತೆಗೆದು ಹಾಕಿ ಕೆಂಪು ಒಲೆ ಅಂದರೆ ಒಂದು ಕೆಂಪು ನಿಲುವಂಗಿಯನ್ನು ಆತನ ಯೇಸುಸ್ವಾಮಿಗೆ ಹಾಕಿ ಮತ್ತು ಆ ಮುಳ್ಳು ಬಳ್ಳಿಯಿಂದ ಕಿರೀಟವನ್ನು ಹೆಣೆದು ಆತನ ತಲೆಯ ಮೇಲೆ ಇಟ್ಟು ಬಲಗೈಯಲ್ಲಿ ಬೆತ್ತವನ್ನು ಕೊಟ್ಟು ಆತನ ಮುಂದೆ ಮೊಣಕಾಲೂರಿ, ಯೆಹೂದ್ಯರ ಅರಸನೇ, ನಿನಗೆ ನಮಸ್ಕಾರ ಎಂದು ಏನು ಮಾಡಿದ್ರು, ಅಪಹಾಸ್ಯ ಮಾಡ್ತಾಯಿದ್ರು. ನೋಡಿ ಪ್ರಿಯರಲ್ಲಿ, ದೇವರು ಅಂದರೆ ಯೇಸು ಸ್ವಾಮಿಗೆ ಎಲ್ಲರೂ ಏನು ಮಾಡಿದ್ರು ಅಂದರೆ ಅಷ್ಟು ಅಪಹಾಸ್ಯ ಮಾಡಿ ಆತನನ್ನು ಎಷ್ಟು ಅಂದರೆ ಒಂದು ಹಿಂಸೆ ಮಾಡಿ ಯೇಸು ಸ್ವಾಮಿನ ಏನು ಮಾಡಿದ್ರು, ಶಿಲುಬೆಗೆ ಹಾಕಲಿಕ್ಕೆ ಕರೆದುಕೊಂಡು ಹೋದರು. ಅಂದರೆ ಯೇಸು ಸ್ವಾಮಿಗೆ ಎಷ್ಟೋ ದೇವದೂಷಣೆ ಮಾಡಿದ್ರು, ಎಷ್ಟೋ ಮಾತುಗಳು ಆಡಿದ್ರು ದೇವರಿಗೆ, ಯೇಸು ಸ್ವಾಮಿಗೆ. ಆದರೆ ಎಲ್ಲರೂ ಇವನು ಯಹೂದ್ಯರ ಇವನು ಯಹೂದ್ಯರ ಅರಸನೆಂದು ಆತನ ಯೇಸು ಸ್ವಾಮಿ ಏನು ಮಾಡಿದ್ರು, ಅಪಹಾಸ್ಯ ಮಾಡಿದರು. ಅದಕ್ಕಾಗಿ ಪ್ರಿಯರೇ, ನಮ್ಮ ನಿಮ್ಮ ಜೀವಿತದಲ್ಲಿ ಕೂಡ ದೇವರು ನಮಗಾಗಿ ಎಷ್ಟೋ ನಮ್ಮ ಪಾಪಗಳಿಗಾಗಿ ಆತನು ತ್ಯಾಗವನ್ನು ಮಾಡಿದ್ದಾರೆ, ಅಪಹಾಸ್ಯಗಳು ಸಹಿಸಿದ್ದಾರೆ. ಅದಕ್ಕಾಗಿ ನಮ್ಮ ನಿಮ್ಮ ಜೀವಿತದಲ್ಲಿ ಕೂಡ ನಾವು ಕೂಡ ದೇವರಿಗಾಗಿ ಎಲ್ಲವನ್ನು ಸಹಿಸೋರಾಗಿ, ದೇವರ ಯೇಸು ಕ್ರಿಸ್ತರಾಗಿ ನಾವು ಒಂದು ಜೀವನವನ್ನು ಸಾಗಿಸಿಕೊಂಡು, ದೇವರಲ್ಲಿ ನಾವು ಭಯಭಕ್ತಿ ಉಳ್ಳವರಾಗಿ ಜೀವಿಸಿಕೊಂಡು, ನಾವು ಕೆಟ್ಟದ್ದನ್ನು ಕೆಡುಕನ್ನು ಎದುರಿಸದೆ ನಾವು ಯೇಸುವಿನ ಹಾಗೆ ಯೇಸುವಿನ ವಾಕ್ಯಗಳಲ್ಲಿ ನಾವು ಜೀವಿಸೋರಾಗಿರೋಣ. ದೇವರು ಕೂಡ ನಿಮ್ಮನ್ನು ಆಶೀರ್ವದಿಸಲಿ. ನಾವು ಈ ಸಮಯದಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಮಿಯ ಆಕಾಶಗಳು ಉಂಟು ಮಾಡಿದಂಥ ಸರ್ವಶಕ್ತನಾದ ದೇವ, ನಿನಗೆ ಸ್ತೋತ್ರ ಕರ್ತನೆಯಪ್ಪ. ವಿಡಿಯೋ ನೋಡ್ತಿರೋಂಥ ಪ್ರತಿಯೊಬ್ಬರನ್ನು ಆಶೀರ್ವದಿಸಿರಿ, ಬಲಪಡಿಸಿರಿ ಕರ್ತನೆ. ಬಲಹೀನತೆಯಿಂದ ಬಲ ಬಲಪಡಿಸಿರಿ ಕರ್ತನೆಯಪ್ಪ. ದೇವರ ಪ್ರತಿಯೊಬ್ಬರು ನೀವಪ್ಪ ಕರ್ತನ ಮುಟ್ಟಿರಿಪ್ಪ. ಯಾರು ಆರೋಗ್ಯ ಇಲ್ಲವೋ ದೇವ, ಅವರಿಗೆ ನೀವು ಆರೋಗ್ಯವನ್ನು ಕೊಡಿರಿ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ ದೇವ, ಪ್ರತಿಯೊಬ್ಬರಿಗೂ ಆಶೀರ್ವದಿಸಿರಿ, ಬಲಪಡಿಸಿರಿ. ಯೇಸು ನಾಮದಲ್ಲಿ ತಂದೆ, ಆಮೇನ್, ಆಮೇನ್.